ಓಂ ಸರ್ವವ್ಯಾಪ್ತ ಗುಣಾತೀತ ನಿರ್ವೀಕರ ನಿರಂಜನ ಪೂರ್ಣಬೋಧೋಚಿತಾನಂದ ತಸ್ಮೈ ಶ್ರೀ ಗುರವೇ ನಮಃ. ಓಂ ಬ್ರಹ್ಮ ಬ್ರಹ್ಮಸ್ಪತಯೇ ನಮಃ. ಅರಹ ಓಂ. ಸಮಸ್ತ ತುಳಸಿ ಬಂಧುಗಳಿಗೆ ಶಿವಸ್ವಾಮಿ ಗುರುಜಿಯ ಅನಂತ ಅನಂತ ನಮಸ್ಕಾರಗಳು. ಸ್ನೇಹಿತರೆ, ಒಂದನೇ ತಾರೀಕು ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ದಿನ. ಈ ಒಂದು ದಿನ ಅದ್ಭುತವಾಗಿರ್ತಕ್ಕಂಥ ಯೋಗಗಳಿರ್ತಕ್ಕಂಥ ದಿನ. ಈ ದಿನ ವಿಶೇಷತೆ ಆದರೂ ಏನು ನೋಡಿ, ಈ ದಿನ ಬಹಳ ಮುಖ್ಯವಾಗಿ ಚಂದ್ರ ಪುಷ್ಯ ನಕ್ಷತ್ರದಲ್ಲಿ ಇರ್ತಕ್ಕಂಥ ಸಮಯ. ಅದು ಭಾನುವಾರವಾಗಿರೋದ್ರಿಂದ ಅತ್ಯಂತ ಆಸ್ಪಿಯಸ್ ಡೇ ಕೂಡ ಅಂತ ಕರಿತೀವಿ. ಯಾವುದೇ ಆದಂಥ ತಿಥಿ ಗತಿಗಳನ್ನಾಗಿರಲಿ, ಕೃಷ್ಣಪಕ್ಷ ಶುಕ್ಲಪಕ್ಷ ಆಗಿರಲಿ, ಯಾವುದೇ ಯೋಗಗಳಾಗಿರಲಿ, ಯಾವುದೇ ಕರಣಗಳಾಗಿರಲಿ, ಅತ್ಯದ್ಭುತವಾಗಿರ್ತಕ್ಕಂಥ ದಿನವಾಗ್ತಕ್ಕಂಥದ್ದು ಇರುತ್ತೆ. ಇದಕ್ಕೆ ರವಿ ಪುಷ್ಯಾಮೃತ ಯೋಗ ಅಂತ ಕರಿತೀವಿ. ಹಣಕಾಸಿನಲ್ಲಿ ಸಮಸ್ಯೆ ಇದೆ, ವ್ಯಾಪಾರ ವೃದ್ಧಿ ಆಗ್ತಾ ಇಲ್ಲ, ಹಾಗೆ ಅನೇಕ ರೀತಿಯಾದಂಥ ವ್ಯಾಧಿಗಳು ಕಾಡ್ತಾ ಇದೆ, ತಂದೆಯ ಮಕ್ಕಳಲ್ಲಿ ಸಮಸ್ಯೆಗಳು ಕಾಡ್ತಾ ಇದೆ, ಹಾಗೆ ಶತ್ರುವಿನ ಬಾಧೆ ತುಂಬ ಜಾಸ್ತಿ ಇದೆ, ಅನೇಕ ರೀತಿಯಾದಂಥ ಆರೋಗ್ಯದಲ್ಲಿ ಸಮಸ್ಯೆ ಇದೆ. ಯಾವುದೇ ರೀತಿಯಾದಂಥ ಸಮಸ್ಯೆಗಳಿಗೆ ಇದು ರಾಮಬಾಣವಾಗಿ ಪರಿಣಾಮವನ್ನು ಕೊಡುತ್ತೆ. Ravi Pushya Yoga. ರವಿ ನೋಡಿ, ಪುಷ್ಯ ನಕ್ಷತ್ರ ನಕ್ಷ ಚಂದ್ರ ಇರ್ತಕ್ಕಂಥದ್ದು. ಆವತ್ತಿನ ದಿನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು ಹುಣ್ಣಿಮೆ ಇದೆ. ಹುಣ್ಣಿಮೆ ದಿನ ನೋಡಿ, ಹುಣ್ಣಿಮೆ ಚಂದ್ರನ ಬೆಳಕಿರ್ತಕ್ಕಂಥದ್ದು, ಹುಣ್ಣಿಮೆ ಆಡಳಿತ ಮಾಡ್ತಕ್ಕಂಥದ್ದು ಶನಿ. ಇದು ಪವಿತ್ರವಾಗಿರ್ತಕ್ಕಂಥ ಯೋಗಗಳನ್ನು ಫಾರ್ಮೇಷನ್ ಮಾಡುತ್ತೆ. ಅನೇಕ ರೀತಿಯಾದಂಥ ವ್ಯಾಧಿಗಳನ್ನು ದೂರ ಮಾಡ್ತಕ್ಕಂಥದ್ದು ಈ ಒಂದು ಫೆಬ್ರವರಿ ಒಂದನೇ ತಾರೀಕು ಭಾನುವಾರ. ನಿಜವಾಗ್ಲೂ ಯಾವುದೇ ರಾಶಿ ನಕ್ಷತ್ರದವರಾಗಿರ್ಬೋದು, ಈ ಸಮಸ್ಯೆಗಳನ್ನು ಅನೇಕ ರೀತಿಯಲ್ಲಿ ಎದುರಿಸ್ತಾ ಇದ್ದೀರಾ, ಅನೇಕದ ಅನೇಕವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆಗಳನ್ನು ಬಳಲ್ತಾ ಇದ್ದೀರಾ, ಖಂಡಿತವಾಗಿ ಈ ರೀತಿಯ ಸರಳವಾಗಿರ್ತಕ್ಕಂಥ ವಿಧಾನ ತಂತ್ರಗಳನ್ನು ಮಾಡ್ತಾ ಬಂದಾಗ ಮೋಸ್ಟ್ ಆಫ್ ಥಿಂಗ್ ನಮಗೆ ಸಮಸ್ಯೆಯ ಪ್ರಮಾಣ ಕಡಿಮೆ ಆಗೇ ಆಗುತ್ತೆ. ನೀವು ಜಸ್ಟ್ ಈ ಥರದ ಒಂದು ಸ ಮುಹೂರ್ತ ಭಾಗವನ್ನು ಸರ್ವೇ ಸಾಮಾನ್ಯವಾಗಿ ಆದಷ್ಟು ವರ್ಷದಲ್ಲಿ ಸಿಗ್ತಕ್ಕಂಥದ್ದು ಬಹಳ ಕಡಿಮೆ. ಅದರಲ್ಲೂ ಕೂಡ ಇದು ವರ್ಷ ವರ್ಷ ಪ್ರಾರಂಭ, ಅದು ಫೆಬ್ರವರಿ ಮಾಘ ಮಾಸವಾಗಿರೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ.
Ravi Pushya Yoga, ಪುಷ್ಯ ನಕ್ಷತ್ರದ ಕೆಲಸವಾದರೂ ಏನು? ನಾವು ನೋಡಿ ಸ್ವರ್ಣ ಬಿಂದು, ಸ್ವರ್ಣ ಅಮೃತ ಎಲ್ಲ ಕೂಡ ಮಕ್ಕಳಿಗೆ ಹಾಕ್ತಾರೆ. ಯಾಕೆ? ಆ ಇಮ್ಯುನಿಟಿ ಪವರ್ ಜಾಸ್ತಿ ಆಗಲಿ, ಅದೇ ಮಕ್ಕಳಲ್ಲಿ ಚೈತನ್ಯ ಜಾಸ್ತಿ ಆಗಲಿ, ಬುದ್ಧಿಶಕ್ತಿ ಜಾಸ್ತಿ ಆಗಲಿ, ಹಾಗೆ ಮಕ್ಕಳಲ್ಲಿ ಸಾತ್ವಿಕತೆ ಜಾಸ್ತಿ ಆಗಲಿ, ಇವೆಲ್ಲ ಆಗ್ತಾ ಇರ್ತಕ್ಕಂಥ ಸಂದರ್ಭಗಳನ್ನು ನೋಡ್ತಾ ಇರ್ತೇವೆ. ಈ ಪುಷ್ಯ ನಕ್ಷತ್ರದ ಒಂದು ತತ್ವ ಏನು? ಪುಷ್ಯ ನಕ್ಷತ್ರ ನರಿಶಿಂಗ್ ಅಂತ ಕರಿತೀವಿ. ನರಿಶಿಂಗ್ ಅಂದರೆ ಕಾಪಾಡೋದು, ಪೋಷಣೆಯನ್ನು ಮಾಡ್ತಕ್ಕಂಥ ಒಂದು ನಕ್ಷತ್ರ. ಅದಕ್ಕೆ ಶನಿಯ ನಕ್ಷತ್ರ ನೋಡಿ, ಎಲ್ಲರನ್ನೂ ಶನಿ ಬೈತಾ ಇರ್ತೀವಿ ನಾವು, ಶನಿ ಹಾಗೆ ಹೀಗೆ ಹೀಗೆ ಅಂತ. ಶನಿಯ ನಕ್ಷತ್ರ ಇದನ್ನು ಪುಷ್ಯ ನಕ್ಷತ್ರ ನರಿಶಿಂಗ್, ಕಾಪಾಡತಕ್ಕಂಥದ್ದು. ನೋಡಿ, ಅನೇಕ ದೀರ್ಘವಾಗಿರ್ತಕ್ಕಂಥ ಕಾಯಿಲೆ ಇರ್ತಕ್ಕಂಥವ್ರಾಗಿರ್ಬೋದು, ಈ ವಿಡಿಯೋಸ್ನ ಯಾರೂ ಮಿಸ್ ಮಾಡ್ಕೋಬೇಡಿ. ಈ ನಕ್ಷತ್ರದೊಂದು ಈ ದಿನಗಳಂದು ಮಾಡಿದಾಗ ಏನೇನು ಪರಿಣಾಮವನ್ನು ಬೀರ್ತಕ್ಕಂಥದ್ದಿರ್ತದೆ, ಭಾಳ ಮುಖ್ಯವಾಗಿರ್ತಕ್ಕಂಥ ವಿಡಿಯೋ. ಹಾಗೆ ಈ ದಿನದ ಮಂತ್ರಗಳೇನು, ಧನಾಕರ್ಷಣೆಗೆ ಮಂತ್ರಗಳೇನು, ಆರೋಗ್ಯಕ್ಕೆ ಮಂತ್ರಗಳೇನು, ಆರೋಗ್ಯ ವೃದ್ಧಿಗೆ ಮಂತ್ರಗಳೇನಾಗಿರ್ತಕ್ಕಂಥಿರುತ್ತೆ ನೋಡಿ. Ravi Pushya Yoga ಪ್ರಾರಂಭ ಭಾನುವಾರದ ದಿವಸ ಸ ಸೂರ್ಯನ ಒಂದು ಸೂರ್ಯ ಉದಯ ಆಗಬೇಕಾದ್ರೆ ನೀವು ಸ್ನಾನ, ಅದಕ್ಕಿಂತ ಮೊದಲು ಸ್ನಾನಗೀನವನ್ನು ಮಾಡಿಕೊಂಡು ಸೂರ್ಯನ ಮೊದಲನೇದಾಗಿ ಸೂರ್ಯನ ಅಭಿಮುಖವಾಗಿ ಕೂತ್ಕೊಂಡು ಹನ್ನೊಂದು ಬಾರಿ ಗಾಯತ್ರಿ ಮಂತ್ರವನ್ನು ಹೇಳಿ. ಮೊದಲ ಒಂದು ನಿಮಗೆ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಶಕ್ತಿ ಸಿಗೋದಕ್ಕೆ ಓಂ ಭೂರ್ಭುವಸ್ವಾಹ ತತ್ಸವಿತರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಸೂರ್ಯನನ್ನು ಮೊದಲು ನಾವು ಆರಾಧನೆಯನ್ನು ಮಾಡಬೇಕು. ಯಾಕೆಂದರೆ ಭಾನುವಾರವಾಗಿರೋದ್ರಿಂದ ಸೂರ್ಯನ ಒಂದು ಪ್ರಭಾವ ಜಾಸ್ತಿ ಇರ್ತಕ್ಕಂಥದ್ದು. ಸೂರ್ಯ ನಮಗೆ ಜಗತ್ತಿಗೆ ಮಿತ್ರ, ಮಿತ್ರನಾಗಿರೋದ್ರಿಂದ ಅದಕ್ಕೆ ಪಂಚಮ ಸ್ಥಾನವನ್ನು ಕೊಟ್ಟರು. ಪಂಚಮ ಸ್ಥಾನ ಅತ್ಯಂತ ಪವಿತ್ರವಾಗಿರ್ತಕ್ಕಂಥ ಸ್ಥಾನ, ಪೂರ್ವ ಪುಣ್ಯಸ್ಥಾನ, ಅನೇಕ ಪೂರ್ವ ಕರ್ಮಗಳನ್ನು ನಾಶವನ್ನು ಮಾಡ್ತಕ್ಕಂಥ ಒಂದು ಸ್ಥಾನ ಇದು. ಈ Ravi Pushya ಯೋಗದಲ್ಲಿ ಭಾಳ ಮುಖ್ಯವಾಗಿರ್ತಕ್ಕಂಥದ್ದು ಸೂರ್ಯನ ಅಭಿಮುಖವಾಗಿ ಗಾಯತ್ರಿ ಮಂತ್ರ, ಅನೇಕ ಜನ್ಮ ಜನ್ಮಾಂತರದ ಪಾಪಗಳು ನಾಶ ಆಗ್ತಕ್ಕಂಥದ್ದು ಇರ್ತದೆ. ಪುಷ್ಯ ನಕ್ಷತ್ರದ ಕೆಲಸವೇನು? ಪೋಷಣೆಯನ್ನು ಮಾಡ್ತಕ್ಕಂಥಿರುತ್ತೆ, ಕರ್ಮವನ್ನು ನಾಶ ಮಾಡ್ತಕ್ಕಂಥದ್ದು. ಶನಿಯ ತತ್ವ ಏನು? ಕರ್ಮಾಧಿಪತಿ, ಅಂದರೆ ಕರ್ಮಕ್ಕೆ ಕಾರಕನಾಗಿರ್ತಕ್ಕಂಥದ್ದು ಶನಿ ಆಗಿರೋದ್ರಿಂದ ಅನೇಕ ದುಷ್ಟಕರ್ಮಗಳನ್ನು ನಾವು ಈ ಒಂದು ದಿನದಲ್ಲಿ ಕೇವಲ ಗಾಯತ್ರಿ ಮಂತ್ರದ ಪಠನೆ, ಮೊದಲಾರಂಭ ಗಾಯತ್ರಿ ಮಂತ್ರ ಪಠಣೆಯನ್ನು ಮಾಡೋದ್ರಿಂದ ಅದ್ಭುತವಾಗಿರ್ತಕ್ಕಂಥ ಶಕ್ತಿ ಚೈತನ್ಯ ನಮ್ಮ ದೇಹಕ್ಕೆ ಸಿಗ್ತದೆ. ಸ್ನೇಹಿತರೆ ನೋಡಿ, ಈ Ravi Pushya ಯೋಗದಲ್ಲಿ ನಾವು ಅದ್ಭು ಅದ್ಭುತವಾಗಿರ್ತಕ್ಕಂಥ ವಿಚಾರಗಳನ್ನು ನಾನು ತಿಳಿಸ್ಕೊಡ್ತಾ ಇರ್ತೇನೆ, ಒಂದೊಂದಾಗಿ ತಿಳಿಸ್ಕೊಡ್ತಾ ಇರ್ತೇನೆ. ಈ ದಿನ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು, ಯಾರು ತುಂಬ ಬಿ ವ್ಯಾಪಾರದ ವಿಚಾರದಲ್ಲಿ ಕೊರತೆ ಇದೆಯೋ, ಹಾಗೆ ಅನೇಕ ರೀತಿಯಾದಂಥ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರೋ, ವ್ಯಾಪಾರದಲ್ಲಿ ಕೊರತೆಗಳು ಉಂಟಾಗ್ತಿದೆ, ತಗ್ಗು ಅಂದರೆ ನಮಗೆ ಅಷ್ಟೊಂದು ಉತ್ತಮವಾಗಿರ್ತಕ್ಕಂಥ ವ್ಯಾಪಾರ ಇಲ್ಲ, ಚೆನ್ನಾಗಿತ್ತು, ಯಾವುದಾದ್ರೂ ಒಂದು ಕಾರಣಾಂತರಗಳಿಂದ ದಶಾಭುಕ್ತಿಗಳಲ್ಲೋ ಕಣದೃಷ್ಟಿಗಳಲ್ಲೋ ಯಾವುದೋ ಒಂದು ವಿಚಾರದಲ್ಲಿ ನಮ್ಮ ಬಿಸ್ನೆಸ್ಸು ಕುಗ್ಗುತ್ತಾ ಇದೆ ಗುರುಗಳೇ, ಇದು ಹಂಡ್ರೆಡ್ ಪರ್ಸೆಂಟ್ ಈ ಕೆಲಸ ಮಾಡಿ ಮಾಡಿ ನೋಡಿ, ಆನ್ಸರ್ ಮಾಡಿ ಹೇಗಿರುತ್ತೆ ಅಂತ ಅತ್ಯದ್ಭುತವಾಗಿರ್ತಕ್ಕಂಥ ವಿಚಾರ. ಕೇವಲ ನೀವು ಮಾಡ್ತಕ್ಕಂಥದ್ದು ಈ ದಿನ ಎಕ್ಕದ ಗಿಡಕ್ಕೆ ಪೂಜೆಯನ್ನು ಸಲ್ಲಿಸಿ. ಎಕ್ಕದ ಗಿಡ ಪೂಜೆ ಹನ್ನೆರಡು ಗಂಟೆ ಒಳಗಡೆ, ಆದಷ್ಟು ಕೂಡ ಮುಂಜಾನೆ ಮಾಡ್ತಕ್ಕಂಥದ್ದು ಭಾಳ ಪವಿತ್ರವಾಗಿರ್ತಕ್ಕಂಥದ್ದು. ಎಕ್ಕದ ಗಿಡಕ್ಕೆ ನೀರು ಹಾಗೆ ಷೋಡಶೋಪಚಾರ ಪೂಜೆಯನ್ನು ಮಾಡಿ ಅದಕ್ಕೆ ಪ್ರಾರ್ಥನೆಯನ್ನು ಸಲ್ಲಿಸಿ. ಪ್ರಾರ್ಥನೆ ಸಲ್ಲಿಸಾದ ನಂತರ ಮರುದಿನ ಪುಷ್ಯ ಅಂದರೆ ಭಾನುವಾರ ಸೋಮವಾರ ಬೆಳಗ್ಗೆ ಆ ಎಕ್ಕದ ಗಿಡದ ಬೇರನ್ನು ಸ್ವಲ್ಪ ತಗೊಂಬನ್ನಿ. ತುಂಬ ಯಾವುದೇ ಲೋಹದಲ್ಲಿ ಅಗಿಬಾರ್ದು ಲೆಕ್ಕ, ಅದಕ್ಕೆ ತುಂಬ ಗುರುಗಳೇ ತುಂಬ ಹಾರ್ಡಾಗಿದೆ ಅಂದಾಗ ಸಾಧ್ಯವಾದರೆ ಲೋಹದ ಯಾವುದಾದ್ರೂ ಒಂದು ಏನಾದರೂ ಉಪಯೋಗಿಸ್ತಕ್ಕಂಥ ಕೆಲಸ ಮಾಡಿ. ಆ್ಯಕ್ಚುಲಿ ಅದನ್ನು ಯಾವುದಾದ್ರೂ ಒಂದು ಕಡ್ಡಿಯ ಸಹಾಯದಿಂದ ಒಂದು ಚಿಕ್ಕ ಕಡ್ಡಿ ಮಾಡ್ಕೋಬೇಕು. ಅದಕ್ಕೆ ಮೊದಲೇ ಹಿಂದಿನ ದಿನ ತುಂಬ ನೀರು ಹಾಕಿ, ಅದಕ್ಕೆ ಬುಡಕ್ಕೆ ಚೆನ್ನಾಗಿ ನೀರು ಹಾಕಿದ್ರೆ ಎಲ್ಲ ಹಸಿ ಇರ್ತದೆ, ನೀವು ಆ ಬೇರನ್ನು ತಕ್ಕೊಳ್ಳೋಕ್ಕೂ ಕೂಡ ಒಂದು ಈಸಿಯಾಗಿ ಬರ್ತದೆ. ಹಾಗಾಗಿ ಏನು ಮಾಡ್ತೀರಾ, ಭಾಳ ಮುಖ್ಯವಾಗಿ ಯಾವುದಾದ್ರೂ ಒಂದು ಕಡ್ಡಿಯ ಸಹಾಯದಿಂದ ಆ ನೆಲವನ್ನು ಸ್ವಲ್ಪ ಅಗಿದು ಆ ಬೇರು ಸ್ವಲ್ಪ ತಗೊಳ್ಳಿ. ಆ ಬೇರು ಯಾವುದು, ಎಕ್ಕದ ಗಿಡ ಬೇರನ್ನು ತಗೊಂಡು ಅದೇ ದಿನ ನೀವು ಆ ಎಕ್ಕದ ಗಿಡದ ಬೇರನ್ನು ನಿಮ್ಮ ಬಲಗೈ ರೆಟ್ಟೆಯಲ್ಲಿ ಕಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಅದರಲ್ಲೂ ಬ್ಲ್ಯಾಕ್ ಥ್ರೆಡ್ಡಲ್ಲಿ ಕಟ್ಕೊಳ್ಳಿ, ನಾವು ಒಳ್ಳೆಯದಾಗ್ತದೆ. ಕರಿದಾರದಲ್ಲಿ ನೀವು ಕಟ್ಕೋಬೇಕಲ್ಲಿ ಮ್ಯಾಕ್ಸಿಮಮ್. ಇದರಿಂದ ನಿಮ್ಮ ವ್ಯಾಪಾರ ವೃದ್ಧಿ ಆಗ್ತಕ್ಕಂಥದ್ದು, ಅನೇಕ ಅಡೆತಡೆಗಳು ದೂರ ಆಗ್ತಕ್ಕಂಥದ್ದು ಇದ್ದೇ ಇರ್ತದೆ. ವ್ಯಾಪಾರದಲ್ಲಿ ಯಾರ ಸಮಸ್ಯೆ ಇದೆಯೋ ಇದನ್ನು ಖಂಡಿತವಾಗಿ ಮಾಡಿ ನೋಡಿ. ಬಲರೆಟ್ಟೆಯಲ್ಲಿ ಕಟ್ಕೋಬೇಕು. ಹಂಗೂ ಸ್ವಲ್ಪ ನಿಮಗೆ ಕಷ್ಟವಾಯಿತು ಅಂದರೆ ಅದನ್ನು ಒಂದು ದೊಡ್ಡ ತಾಯ್ತದ ರೂಪದಲ್ಲಿ ಅದನ್ನು ಒಳಗಡೆ ಸೇರಿಸ್ಕೊಳ್ಳಿ. ತಾಯ್ತದ ರೂಪದಲ್ಲಿ ಸೇರಿಸಿ ನಿಮ್ಮ ಕೊರಳಲ್ಲಾದರೂ ಕಟ್ಕೋಬಹುದು ಆ ಬೇರನ್ನು. ಇದು ನಿಜವಾಗ್ಲೂ ನಿಮಗೆ ಅದ್ಭುತವಾಗಿರ್ತಕ್ಕಂಥ ಒಂದು ಫಲ ಸಿಕ್ಕೇ ಸಿಗುತ್ತೆ. ಮಾಡಿ ನೋಡಿ, ನನಗೆ ಅರ್ಥ ಆಗುತ್ತೆ. ಇದು ಅದ್ಭುತವಾಗಿರ್ತಕ್ಕಂಥ ಕೆಲಸ ಆಗ್ತದೆ. ಹಾಗೆ ನೋಡಿ, ಇನ್ನೊಂದು ಮುಖ್ಯವಾಗಿರ್ತಕ್ಕಂಥ ವಿಚಾರ, ಈ ನಕ್ಷತ್ರದಲ್ಲಿ ಅಂದರೆ ಈ ಯೋಗದಲ್ಲಿ ಹಂಡ್ರೆಡ್ ಪರ್ಸೆಂಟ್ ಏನು ಕೇಳ್ತಿರ್ತಾರೆ ನನಗೆ ಗುರುಗಳೇ, ಕಾಲ್ ಮಾಡ್ತಾರೆ, ಗುರುಗಳೇ ವಶೀಕರಣ ಮಾಡ್ತೀರಾ, ವಶೀಕರಣ ಮಾಡ್ತೀರಾ, ವಶೀಕರಣ ಮಾಡ್ತೀರಾ ಅಂತ. ನಿಜವಾಗ್ಲೂ it's a beautiful day. ಗಂಡ ಹೆಂಡತಿಯ ನಡುವೆ ವಿರಸಗಳಿತ್ತು, ಮನಸ್ತಾಪಗಳಿತ್ತು. ಮ್ಯಾಕ್ಸಿಮಮ್ ಕೇವಲ ಈ ಗಿಡದ ಎಲೆಯನ್ನು ತಗೊಂಬಂದು ಅಥವಾ ಈ ಗಿಡದ ಬೇರನ್ನು ತಗೊಂಬಂದು ನೀವು ಸಹಿತವಾಗಿ ಬಲರೆಟ್ಟೆಯಲ್ಲಿ ಕಟ್ಟೋದ್ರಿಂದ ಟೂ ಹಂಡ್ರೆಡ್ ಪರ್ಸೆಂಟ್ ವಶೀಕರಣ ಆಗೋದ್ರಲ್ಲಿ ಎರಡು ಮಾತೇ ಇಲ್ಲ. ಈ ಗಂಡ ಹೆಂಡತಿಯ ನಡುವೆ ನಾನು ಅನ್ಯತಃ ಬೇರೆ ಪರಪುರುಷ ಪರಸ್ತ್ರೀ ವ್ಯಾ ಇದಾಗ್ತದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. It's a very tough subject. If ನಿಮಗೆ ನೀವು ಟ್ರೈ ಮಾಡ್ಬೋದು ಅಷ್ಟೇ, ಬಟ್ ನಾನು ಯಾವುದೇ ಆದಂಥ ಶ್ಯೂರಿಟಿ ಕೊಡೋದಕ್ಕಾಗೋದಿಲ್ಲ.
ವಶೀಕರಣವಾಗ್ತಕ್ಕಂಥದ್ದು ಹೇಗೆ ನೋಡಿ, ಈ ಗಿಡ ಸರ್ವೇ ಸಾಮಾನ್ಯವಾಗಿ ಎಲ್ಲ ಕಡೆ ಸಿಗ್ತಕ್ಕಂಥದ್ದು ಇರ್ತದೆ. ಈ ಗಿಡದ ಹೆಸರೇ ಪುನರ್ನವ ಅಂತ ಹೆಸರು ಕರೀತಾರೆ. ಅದು ಇಂಗ್ಲೀಷಲ್ಲಿ ಪುನರ್ನವ ಅಥವಾ ಕೊಮ್ಮೆ ಗಿಡ ಅಂತ ಕೂಡ ಕರೀತಾರೆ. ನೀವು ಬೇಕಾದರೆ ಗೂಗಲಲ್ಲಿ ಸರ್ಚ್ ಮಾಡ್ಕೋಬೋದು, ಕೊಮ್ಮೆ ಗಿಡ ಅಂತ ಕೂಡ ಕೊಡಿದ್ರೆ ಆ ಗಿಡ ಎಲ್ಲ ಕಡೆ ಸರ್ವೇ ಸಾಮಾನ್ಯವಾಗಿ ಸಿಗ್ತದೆ. ಸಣ್ಣ ಸಣ್ಣ ಹೂ ಕೂಡ ಬಿಡುತ್ತೆ, ಸಣ್ಣ ಸಣ್ಣ ದಪ್ಪ ಎಲೆ ಇರ್ತದೆ. ಆ ಗಿಡದ ಬೇರನ್ನು ಈ ದಿನ ತಗೊಂಬನ್ನಿ. ತಗೊಂಬಂದು ನಿಮಗೆ ಗಂಡ ಹೆಂಡತಿ ನಡೆ ಹೆಂಡತಿ ಸಪೋರ್ಟ್ ಮಾಡ್ತಾ ಇಲ್ವಾ, ವಶೀಕರಣ ಆಗಲಿ ಅಂತ ಹೇಳಿ ನೀವು ಪ್ರಾರ್ಥನೆಯನ್ನು ಮಾಡ್ಕೋಬೇಕು. ನನಗೆ ನನ್ನ ಸಂಗಾತಿ ಆದಷ್ಟು ಮನೆ ಬಿಟ್ಟು ಹೋಗಿದ್ದಾರೆ, ಮನೆಗೆ ಬರಲಿ, ಆದಷ್ಟು ಕೂಡ ನನ್ನ ಮಾತನ್ನು ಕೇಳಿ ಸಾತ್ವಿಕತೆಯಿಂದ ಬೇಡ್ಕೊಳ್ಳಿ. ಯಾಕೆಂದರೆ ಶನಿ ಕರ್ಮಕಾರಕ. ನೀವೇನಾದರೂ ಬೇರೆ ರೀತಿಯಾಗಿ ಸಮಸ್ಯೆ ಅಂದರೆ ಅನ್ಯತಃ ಧರ್ಮವನ್ನು ಬಿಟ್ಟು ಅಧರ್ಮಕ್ಕೆ ಏನಾದರೂ ಪ್ರೇರಣೆ ಕೊಟ್ಟರೆ ವರ್ಕ್ ಆಗೋದಿಲ್ಲ. ಟೂ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಆಗುತ್ತೆ. ಗಂಡ ಹೆಂಡತಿ ನಡುವೆ ವಶೀಕರಣ ಆಗ್ತಕ್ಕಂಥದ್ದಿರ್ತದೆ. ಅಟ್ಲೀಸ್ಟ್ ಸಾತ್ವಿಕತೆ ಇದ್ದು ನಮ್ಮಲ್ಲಿ ಇಬ್ಬರೂ ಬೇರೆ ಆಗಬಾರ್ದು. ಆಕೆ ತುಂಬ ಆತ ಆಕೆ ಆತ ಯಾರಾದರೂ ಆಗಿರ್ಬೋದು, ನನ್ನ ಮೇಲೆ ಪ್ರೀತಿ ತೋರಿಸ್ತಾ ಇಲ್ಲ, ಅನ್ಯತಃ ಪರಸ್ತ್ರೀ ಪರಪುರುಷ ವ್ಯಾಮೋಹಗಳಿಟ್ಕೊಂಡಿದ್ದಾರೆ ಎಂದಾಗ ಟೂ ಹಂಡ್ರೆಡ್ ಪರ್ಸೆಂಟ್ ಈ ಬೇರನ್ನು ತೊಗೊಂಬನ್ನಿ, ಕೆಲಸ ಆಗ್ತದೆ. ಆ ಬೇರನ್ನು ತೊಗೊಂಬಂದು ನೀವು ಸಹಿತವಾಗಿ ಬಳ ರಟ್ಟೆಯಲ್ಲಿ ಕಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡ್ಬೋದು, ಅಥವಾ ತಾಯ್ತದ ರೂಪದಲ್ಲಿ ಕೂಡ ನೀವು ಹಾಕ್ಕೊಳ್ತಕ್ಕಂಥ ಕೆಲಸವನ್ನು ಆದರೂ ಮಾಡ್ಬೋದು. ಮ್ಯಾಕ್ಸಿಮಮ್ ವರ್ಕ್ ಆಗ್ತದೆ, ಮ್ಯಾಕ್ಸಿಮಮ್ ವರ್ಕ್ ಆಗುತ್ತೆ. ಬೇಕಾದರೆ ಮಾಡಿ ನೋಡಿ. ಕೊಮ್ಮೆ ಗಿಡ ಬೇಕಾದರೆ ನೀವು ಹೊಡೆದ್ರೆ ಆ ಕೊಮ್ಮೆ ಗಿಡ ಸಿಗ್ತದೆ, ಬಟ್ ಎಲ್ಲ ಕಡೆ ಇದೆ ನೋಡ್ಕೊಳ್ಳಿ. ಪುನರ್ನವ ಅಂತ ಕೂಡ ಕರಿತೀವಿ, ಅದರದ್ದು ಅನೇಕ ರೀತಿಯಾದಂಥ ಪೌಡರ್ಸ್ ಎಲ್ಲ ಸಿಗ್ತಕ್ಕಂಥದ್ದು ಇರ್ತದೆ. ಈ ಗಿಡದ ಬೇರನ್ನು ತಗೊಂಬಂದು ಬಲರೆಟ್ಟೆಯಲ್ಲಿ ಅವತ್ತಿನ ದಿನನೇ ಕಟ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ. ಇದು ಗಂಡ ಹೆಂಡತಿಯ ನಡುವೆ ಬರ್ತಕ್ಕಂಥ ಸಮಸ್ಯೆಗಳು ದೂರ ಆಗ್ತದೆ, ವಶೀಕರಣ ಆಗ್ತಕ್ಕಂಥದ್ದು ಕೂಡ ಇರ್ತದೆ. ಮಾಡಿ ನೋಡಿ. ಹಾಗೆ ಮ ಪುತ್ರ ಮತ್ತು ತಂದೆಯ ನಡುವೆ, ಮಕ್ಕಳ ನಡುವಿನ ವೈಮನಸ್ಸುಗಳು, ಮಗನ ಜೊತೆ ತಂದೆಗಾಗಲ್ಲ, ತಂದೆ ಜೊತೆ ಮಗನಿಗಾಗಲ್ಲ ಅಂದರೆ ಟೂ ಹಂಡ್ರೆಡ್ ಪರ್ಸೆಂಟ್ ಈ ದಿನ ಕೇವಲ ತಂದೆ ಆಗಿರ್ತಕ್ಕಂಥ ನನ್ನ ಮಗ ನನ್ನ ಮಾತೇ ಕೇಳಲ್ಲ ಗುರುಗಳೇ, ಏನೋ ಆಟ ತುಂಬ ಹಠ ಮಾಡ್ತಾನೆ, ಎಷ್ಟು ಸಾರಿ ಹೇಳಿ ನನಗೆ ಬೇಜಾರಾಗಿದೆ. ಖಂಡಿತ do one thing, ಕೇವಲ ಒಂದು ತಾಮ್ರದ ಬಿಲ್ಲೆಯನ್ನು ಕರಿದಾರದಲ್ಲಿ ಪೋಣಿಸಿ, ಅದನ್ನು ಕರಿದಾರದಲ್ಲಿ ಒಂದು ಯಂತ್ರ ಥರ ಆದರೆ ಕ ತಾಮ್ರದ ಬಿಲ್ಲೆ, ಅದಕ್ಕೆ ಒಂದು ಕರಿದಾರದಲ್ಲಿ ನೀವು ಕೊರಳಲ್ಲಿ ಹಾಕ್ಕೊಳ್ತಕ್ಕ ಕೆಲಸವನ್ನು ಮಾಡಿ. ಈ ನಕ್ಷತ್ರದಲ್ಲಿ ಈ ಒಂದು ದಿನದಲ್ಲಿ ಹಾಕ್ಕೊಳ್ಳೋದ್ರಿಂದ ನಿಜವಾಗ್ಲೂ ನಿಮ್ಮ ತಂದೆ ಮಕ್ಕಳ ನಡುವಿನ ಬಾಂಧವ್ಯ ಜಾಸ್ತಿ ಆಗ್ತದೆ. ಖಂಡಿತವಾಗಿ ಭಾಳ ವಿಶೇಷವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದು. ಹಾಗೂ ನೋಡಿ, ತುಂಬ ಶತ್ರುಕಾಟ ಇದೆ, ಅನೇಕ ರೀತಿಯಾದ ಅಕ್ಕಪಕ್ಕದವರು ಶತ್ರುಕಾಟ ಇದೆ, ಆಫೀಸಲ್ಲಿ ಶತ್ರುಕಾಟ ಇದೆ, ಹಿತಶತ್ರು, ಯಾರೇ ಆಗಿರ್ಬೋದು, ಈ ಒಂದು ಸಣ್ಣ ರಿಚುವಲ್ಸ್ ಮಾಡಿ ತುಂಬ ಅದ್ಭುತವಾಗಿ ಈ ತಂತ್ರವನ್ನು ಮಾಡೋದ್ರಿಂದ ನಿಮ್ಮ ಶತ್ರುಗಳು ನಿಶೇಷವಾಗ್ತಕ್ಕಂಥದ್ದು ಇರ್ತದೆ. ಕೇವಲ ಎಕ್ಕದ ಎಲೆಯ ತಗೊಂಬನ್ನಿ, ಅದನ್ನು ಚೆನ್ನಾಗಿ ವಾಶ್ ಮಾಡಿ, ತದನಂತರ ಒಂದು ಬಟ್ಟೆಯಲ್ಲಿ ಒರೆಸಿ, ಹಾಗೆ ಕಾಡಿಗೆಯನ್ನು ಮಾಡ್ಕೋಬೇಕು. ಇದಕ್ಕೆ ಯಾವುದಾದ್ರೂ ಕರ್ಪೂರದ ಸಹಾಯದಿಂದ ಕರ್ಪೂರವನ್ನು ಒರೆಸಿ ಕಾಡಿಗೆ ಫಾರ್ಮೇಷನ್ ಆಗುತ್ತೆ. ಆ ಕಾಡಿಗೆಯನ್ನು ಸಾಧ್ಯವಾದಷ್ಟು ಕೂಡ ತುಳಸಿಯ ಕಡ್ಡಿಯ ಸಹಾಯದಿಂದ ಅಥವಾ ದಾಳಿಂಬೆ ಕಡ್ಡಿಯನ್ನು ಉಪಯೋಗಿಸಿ, ಇನ್ನು ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ದಾಳಿಂಬೆ ಕಡ್ಡಿಯ ಸಹಾಯದಿಂದ ಆ ಎಲೆಯ ಮೇಲೆ ಒಂದು ಟ್ರಯಾಂಗಲನ್ನು ಬರೀ, ಟ್ರಯಾಂಗಲನ್ನು ತ್ರಿಭುಜ ಉಲ್ಟಾ ಬರೀಬೇಕು. ನೀವು ಸೀದಾ ಬರಿಬೇಡಿ, ಈ ಥರ ಸೀದಾ ಬರೆಯಂಗಿಲ್ಲ. ಇದೇ ಥರ ಉಲ್ಟಾ ಟ್ರಯಾಂಗಲನ್ನು ಬರೆದು ಅದರೊಳಗಡೆ ಆ ಕಪ್ಪು ಮಸಿಯಿಂದ ರೀಮ್ ಅಂತ ಬರೀರಿ. ಯಾ ರಾ ಲ ವ ಹ ಆ ಗುಡಿಸು ಹಿ ಕೆಳಗೆ ರಾವತ್ತು ದೀರ್ಘ ಸೊನ್ನೆ ರೀಮ್ ಅಂತ ಬರೀರಿ. ಬರೆದು ಆ ಶತ್ರುವಿನ ಹೆಸರನ್ನು ಬರೆಯಿರಿ. ಆ ಶತ್ರುವನ ಹೆಸರನ್ನು ಬರೆದು ನೀವು ಮಾಡ್ತಕ್ಕಂಥ ಕೆಲಸ ಅದನ್ನು ನಿರ್ಜನ ಪ್ರದೇಶದಲ್ಲಿ ಊತಾಕಿ ಬರಬೇಕು ಅಥವಾ ನೀರಲ್ಲಾದರೂ ವಿಸರ್ಜನೆಯನ್ನು ಮಾಡಿ. ಮ್ಯಾಕ್ಸಿಮಮ್ ನಿಮ್ಮ ಶತ್ರು ಟೂ ಹಂಡ್ರೆಡ್ ಪರ್ಸೆಂಟ್ ನಿಶೇಷವಾಗ್ತಕ್ಕಂಥದ್ದಿರ್ತದೆ. ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದು. ಹಾಗೆ ಅನೇಕ ರೀತಿಯಾದಂಥ ಸಮಸ್ಯೆಗಳು ಕಾಡ್ತಾ ಇದ್ದಾವೆ. ಬಡತನ ಕಾಡ್ತಾ ಇದೆ, ಹಣಕಾಸಿನ ವ್ಯವಹಾರದಲ್ಲಿ ಸಮಸ್ಯೆ ಇದೆ ಗುರುಗಳೇ. ಮ್ಯಾಕ್ಸಿಮಮ್ ನೀವು ಕೂಡ ಅದೇ ದಿನ ನಾನು ಹೇಳಿದಾಗೆ ಮೊದಲು ಹೇಳಿದ್ನಲ್ವಾ ನಿಮಗೆ, ಸೋಮವಾರ ಅಂದರೆ ಇಂದಿನ ದಿನ ಬಾ ಶನಿ ಅಂದರೆ ಇಂದಿನ ಬಾ ಅಂದರೆ ಭಾನುವಾರದ ದಿನ ಅದು ಎಕ್ಕದ ಗಿಡಕ್ಕೆ ನೀರನ್ನು ಹಾಕಿ ಆ ನಂತರದ ಸೋಮವಾರದ ದಿವಸ ಎಕ್ಕದ ಗಿಡದ ಬೇರನ್ನು ತಗೊಂಬನ್ನಿ. ತಗೊಂಬಂದು ನೀವು ಪೂಜೆಗಳನ್ನು ಆ ದಿನವೇ ಮಾಡಿ. ಆ ದಿನ ಮಾಡಿ ಸಂಧ್ಯಾ ಸಮಯದಲ್ಲಿ ನಿಮ್ಮ ಒಂದು ಕಪಾಟಿನಲ್ಲಿ ಹಣ ಇಡ್ತಕ್ಕಂಥ ಕಪಾಟಿನಲ್ಲಿ ಇಡಿ. ಮ್ಯಾಕ್ಸಿಮಮ್ ಹಣಕಾಸು ಖರ್ಚಾಗ್ತಾ ಇರ್ತಕ್ಕಂಥದ್ದಾಗಿರ್ಬೋದು, ದನ ನಿಲ್ತಾ ಇಲ್ಲ, ಏನು ಬಂದರೂ ಹಣ ಮನೇಲಿ ಇಲ್ಲ ಗುರುಗಳೇ ಅಂತಕ್ಕಂಥವ್ರ ಮಿರಾಕಲ್ ಥರ ವರ್ಕ್ ಆಗುತ್ತೆ. Do it, ಅದ್ಭುತವಾಗಿ ವರ್ಕ್ ಆಗ್ತಕ್ಕಂಥದ್ದಿರ್ತದೆ. ಇವೆಲ್ಲ ರವಿಪುಷ್ಯ ಯೋಗದ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ಕೊಡ್ತಕ್ಕಂಥದ್ದಿರ್ತದೆ. Don't miss this, ಖಂಡಿತ ಮಿಸ್ ಮಾಡ್ಕೋಬೇಡಿ. ಅದ್ಭುತವಾಗಿರ್ತಕ್ಕಂಥ ಪರಿಹಾರಗಳಲ್ಲೊಂದಾಗ್ತದೆ. ಜೊತೆಗೆ ನಿಮಗೆ ಹಣಕಾಸು ವೃದ್ಧಿ ಆಗಬೇಕು, ಅನೇಕ ಸಾಲ ಸೂಲಗಳಿಂದ ಕೂಡ್ತಾ ಇದ್ದೀನಿ ಅಂತಕ್ಕಂಥವ್ರು ಓಂ ವಿತ್ತೇಶ್ವರಾಯ ನಮಃ, ಓಂ ವಿತ್ತೇಶ್ವರಾಯ ನಮಃ ಈ ಮಂತ್ರವನ್ನು ನೂರ ಎಂಟು ಬಾರಿ ಸಂಕಲ್ಪ ಸಹಿತವಾಗಿ ಸಂಕಲ್ಪ ಮಾಡ್ಕೋಬೇಕು. ಹಾಗೆ ಹೇಳ್ಬೇಡಿ, ಆದಷ್ಟು ನನ್ನ ಸಾಲ ತೀರಲಿ, ಹಾಗೆ ಬರೋ ಅದಕ್ಕೆ ಕೊಟ್ಟಿರ್ತಕ್ಕಂಥ ಹಣ ವಾಪಸ್ ಬರಲಿ. ಯಾರಾದರೂ ಈ ಥರ ಸಿಚುವೇಶನ್ಸ್ ಇದ್ದರೆ ಓಂ ವಿತ್ತೇಶ್ವರಾಯ ನಮಃ ಮಂತ್ರವನ್ನು ನೂರ ಎಂಟು ಬಾರಿ ಉತ್ ಪೂರ್ವಾಭಿಮುಖವಾಗಿ ಕೂತು ಹೇಳಿ, ಮ್ಯಾಕ್ಸಿಮಮ್ ಕೆಲಸ ಮಾಡುತ್ತೆ. ಹಾಗೆ ಶತ್ರುಗಳು ಮಿತ್ರರಾಗಬೇಕು ನಿಮಗೆ.
ಹೌದಲ್ವೋ? ರಾಜಕೀಯದಲ್ಲಾಗಿರ್ಬೋದು ಅಥವಾ ಹೊರಗಡೆ ಕೆಲಸದಲ್ಲಾಗಿರ್ಬೋದು. ಅನ್ಯತಃ ನೋಡಿ, ನಾವು ಅವನ್ನ ಶತ್ರುವನ್ನಾಗಿ ಮಾಡೋದು ಕೂಡ ನಮ್ಮಲ್ಲಿ ಶಕ್ತರಿಲ್ಲ ಮಾಡಲಿಕ್ಕೆ. ಆ ಶತ್ರುವೇ ಮಿತ್ರನ್ನಾಗಿ ಮಾಡ್ಕೊಳ್ತಕ್ಕಂಥದ್ದು ಏಕೈಕವಾಗಿರ್ತಕ್ಕಂಥ ಮಂತ್ರ ಪುಷ್ಯ ನಕ್ಷತ್ರದಲ್ಲಿ ಯಾರು ಸಂಕಲ್ಪವನ್ನು ಮಾಡಿ ಈ ಮಂತ್ರವನ್ನು ಪಠಣೆಯನ್ನು ಮಾಡ್ತಾರೋ ಶತ್ರುಗಳು ಕೂಡ ಮಿತ್ರರನ್ನಾಗಿ ಮಾಡ್ತಕ್ಕಂಥದ್ದು ಇರ್ತದೆ. ಓಂ ಭಾಳ ಅತ್ಯದ್ಭುತವಾಗಿರ್ತಕ್ಕಂಥ ಮಂತ್ರ. ಇದನ್ನು ನೀವು ಸೂರ್ಯನಿಗೆ ಅಭಿಮುಖವಾಗಿ ಕೂತ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಹಾಗೆ ಅಥವಾ ಮನೆಯಲ್ಲೇ ಪೂರ್ವಾಭಿಮುಖವಾಗಿ ಕೂತ್ಕೊಳ್ಳಿ. ಓಂ ಮಿತ್ರಾಯ ನಮಃ, ಓಂ ಮಿತ್ರಾಯ ನಮಃ, ಓಂ ಮಿತ್ರಾಯ ನಮಃ. ಅದ್ಭುತವಾಗಿರ್ತಕ್ಕಂಥ ಶತ್ರುರೇ ಮಿತ್ರರಾಗ್ತಕ್ಕಂಥ ಇರ್ತದೆ. ಇವೆಲ್ಲ ರಿಚುವಲ್ಸ್, ಇವೆಲ್ಲ ರೆಮಿಡೀಸ್, ಇವೆಲ್ಲ ಅದ್ಭುತವಾಗಿರ್ತಕ್ಕಂಥ ಅನುಷ್ಠಾನಗಳು, ಅದ್ಭುತವಾಗಿರ್ತಕ್ಕಂಥ ತಂತ್ರ ಮಂತ್ರಗಳನ್ನು ಹೇಳಿದಾಗ Ravi Pushya Yoga ನಿಮಗೆ ಅದ್ಭುತವಾಗಿರ್ತಕ್ಕಂಥ ಫಲಗಳನ್ನು ಕೊಡುತ್ತೆ. ಅನೇಕ ರೀತಿಯಾದಂಥ ವ್ಯಾಧಿಗಳಿರ್ತಕ್ಕಂಥವ್ರಾಗಿರ್ಬೋದು, ಹಾಗೆ ಅನೇಕ ರೀತಿಯಾದ ದೀರ್ಘವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಸಮಸ್ಯೆಗಳಾಗಿರ್ಬೋದು. ಇನ್ನೊಂದು ವಿಶೇಷವಾಗಿರ್ತಕ್ಕಂಥದ್ದು ನೋಡಿ, Ravi Pushya Yoga ಒಂದನೇ ತಾರೀಕು ಇರ್ತಕ್ಕಂಥದ್ದು ಭಾನುವಾರ. ಅನೇಕ ನಾನ್ ಕ್ಯೂರಬಲ್ ಡಿಸೀಸ್ ಇರ್ತಕ್ಕಂಥವ್ರಾಗಿರ್ಬೋದು. ನಾನು ಮಾತ್ರ ತಗೊಳ್ತಲೇ ಇದ್ದೀನಿ ಗುರುಗಳೇ, ಮಾತ್ರೆ ತಗೊಳ್ತಲೇ ಇದ್ದೀನಿ, ತಗೊಳ್ತಲೇ ಇದ್ದೀನಿ, there is no use. ಅದ್ಭುತವಾಗಿರ್ತಕ್ಕಂಥ ಒಂದು ಮ್ಯಾಜಿಕ್ಕು. ಯಾ ಕೇವಲ ಒಂದು ಎರಡು ಮೂರು ದಿನಗಳ ಹಿಂದೆ ಮಾತ್ರೆಯನ್ನು ಸ್ಟಾಪ್ ಮಾಡಿ. ತಗೊಳ್ಳೇಬೇಕಾದಂಥವ್ರು, ಸ್ಟಾಪ್ ಮಾಡ್ತಕ್ಕಂಥವ್ರು ಸಾಧ್ಯನೇ ಇಲ್ಲ, ನಾನು ನುಂಗ್ಲೇಬೇಕು ಅಂದರೆ ಅಟ್ಲೀಸ್ಟ್ ಒನ್ ಡೇ ಒಂದು ಸ್ವಲ್ಪ ಸ್ಟಾಪ್ ಮಾಡಿ. ಡಾಕ್ಟರ್ ಪ್ರಿಸ್ಕ್ರಿಪ್ಷನ್ ತಗೊಳ್ಳಿ, ತಗೊಂಡು ಒಂದೇ ಸ್ಟಾಪ್ ಮಾಡಿ, ತದನಂತರ ಪ್ರಾರಂಭ ಮಾಡಬೇಕಾ ಈ ನಕ್ಷತ್ರದೊಂದು ಪ್ರಾರಂಭವನ್ನು ಮಾಡಿ ಮಾಡಿ ನೋಡಿ ಹೇಗಿರ್ತಕ್ಕಂಥದ್ದು ಇರ್ತದೆ. ಅಟ್ಲೀಸ್ಟ್ ನೀವು ಎರಡು ಮೂರು ಮಾತ್ರೆ ನುಂಗ್ತಿದ್ದೀರಾ ಅಂತಕ್ಕಂಥವ್ರು ಎರಡು ಮಾತ್ರೆಗೆ ಬರ್ತೀರಾ ಮ್ಯಾಕ್ಸಿಮಮ್. ಇದು ಪುಷ್ಯ ನಕ್ಷತ್ರದ ಒಂದು ತತ್ವ, ಆರೋಗ್ಯ ಕಾಪಾಡ್ತಕ್ಕಂಥದ್ದು ಒಂದು ತತ್ವ, ಅನೇಕ ರೀತಿಯಾದಂಥ ವ್ಯಾಧಿಗಳನ್ನು ಕರ್ಮಗಳನ್ನು ಕಳತಕ್ಕಂಥ ತತ್ವ. ಸಾಧ್ಯವಾದರೆ ಇನ್ನಷ್ಟು ನಮಗೆ ಶುಭ ಫಲ ಬೇಕು ಅಂತಕ್ಕಂಥವ್ರು ಈ ದಿನ ಪುಷ್ಯ ನಕ್ಷತ್ರವಾಗಿರೋದ್ರಿಂದ, ಶನಿಯ ತತ್ವ ಹಾಗೆ ಹುಣ್ಣಿಮೆ ಆಗಿರೋದ್ರಿಂದ ಶಿವನಿಗೆ ರುದ್ರಾಭಿಷೇಕವನ್ನು ಮಾಡಿಸ್ತಕ್ಕಂಥ ಕೆಲಸವನ್ನು ಮಾಡಿ. ರುದ್ರಾಭಿಷೇಕವನ್ನು ಮಾಡಿಸಿ ಅಲ್ಲಿ ಗೋಧಿಯ ಪಾಯಸವನ್ನು ಹಂಚಬೇಕು. ಆ ಗೋಧಿಯ ಪಾಯಸವನ್ನು ಹಂಚೋದ್ರಿಂದ ಪಿತೃದೋಷ ನಿವಾರಣೆ ಕಡಾಖಂಡಿತವಾಗ್ತದೆ. ಅನೇಕ ರೀತಿಯಾದಂಥ ವ್ಯಾಧಿಗಳು, ಅಡೆತಡೆಗಳು, ಪಿತೃದೋಷ ಅಂತಹ ಸಮ ಅನೇಕ ದೋಷಗಳು ನಿವಾರಣೆ ಆಗ್ತಕ್ಕಂಥದ್ದು. ಹಾಗೆ ಶಿವನಿಗೆ ಬಿಲ್ವಾರ್ಚನೆಯಿಂದ ಅಷ್ಟೋತ್ತರಗಳನ್ನು ಮಾಡ್ತಾ ಬನ್ನಿ. ಖಂಡಿತವಾಗಿ ಭಾಳ ವಿಶೇಷವಾಗಿ Ravi Pushya Yoga ನಿಮ್ಮ ಬಾಳಲ್ಲಿ ಒಂದು ಚೈತನ್ಯವನ್ನು ತರುತ್ತೆ, ನಿಮಗೆ ಅನೇಕ ರೀತಿಯಾದ ವ್ಯಾಧಿಗಳನ್ನು ದೂರ ಮಾಡುತ್ತೆ ಅಂತ ಹೇಳ್ತಾ ಸರ್ವೇ ಜನ ಸುಖಿನೋ ಭವಂತು.